ಅವ್ರಿಗೆ ಎಂಜಾಯ್ ಮಾಡ್ರಿ, ನಗ್ರಿ, ಆದ್ರೆ ಗಲಾಟೆ ಮಾಡ್ಬೇಡ್ರಿ. ಈ ಕಡೆ ಶುರು ಮಾಡೋಣ ಅಣ್ಣ. ಎಲ್ಲ ಸೆಟ್ಲ್ ಆಯ್ತಾ ಸರ್? ಸೆಟ್ಲ್ ಆಯ್ತಾ? ಇಲ್ಲಿ ಕೂತ್ಕೋತೀರಾ ಎಲ್ಲ? ಶುರು ಮಾಡೋದ?
ಯಾಕ?
ಇಲ್ಲ, ಅಲ್ಲಿ ಮೇಲೆ ಹುಡುಗರು ಸರಿ ಇಲ್ಲ ಇವರು.
ಏನಾಗೈತಿ?
ಈ ಬರ್ತ್ಡೇ ಕೇಕ್ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತಿಂದು ಬಿಡ್ತಾರೆ ನಿನ್ನ.
ಅದ್ ಹಾಳಾಗ್ ಹೋಗ್ಲಿ. ಬೆಳಗ್ಗೆ 6 ಗಂಟೆಗೆ ಹೊಂಟಾವ. ರೇಖಾನ್ ಮನಿ, ರತ್ನಾನ್ ಮನಿ, ಶ್ವೇತನ್ ಮನಿ ಅಂತ ಅಡ್ಡಾಡಿ ನಾಯಿಗತಿ ಅಲ್ಲಾಡ್ಸ್ಕೊಂಡು ರಾತ್ರಿ 6 ಗಂಟೆ ಮೇಲೆ ಬರ್ತೀನಿ ಅಂದ್ರೆ ನಿನಗೆ ಏನ್ ಮಾಡ್ಬೇಕು ಅಂತ?
ಹಂಗ ಮಗ ಸೇರ್ಸೋಡ್ಬಿಡ್ತೀನಿ. ನಾ ರೇಖನ್ ಮನಿ, ರತ್ನನ್ ಮನಿ, ಶೋಭಾನ್ ಮನಿಗೆ ಹೋಗಿಲ್ಲ.
ಹಂಗ ಹೇಳ್ರಿ.
ಸಂಗೀತನ್ ಮನಿಗೆ ಹೋಗಿದ್ದೆ.
ಹೈ! ಯಾವಾಗ ಸಂಗೀತ?
ಏಯ್ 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 ಏಯ್, ಸತ್ಗಿತ್ತೀನಿ ಸುಮ್ನೆ.
ಏಯ್ ಏಯ್ ಸಂಗೀತ,
ಅಣ್ಣ, ನಿಮ್ಗೆ ಹೇಳಿದ್ನಲ್ಲ, ಇದ ನೋಡ್ರಿ ಅದು.
ಏನಂತ ಹೇಳಿದ್ದೆ?
ನಮ್ಮ ಮನ್ಯಾಗ ಒಂದು ನಾಯಿ ಕುನ್ನೆ ಐತಿ ಅಂದಲ್ಲ, ಇದ ನೋಡ್ರಿ ಅದು. ಎಲ್ಲ ಗಂಡಸ್ರಿಗೂ ಒಂದು ಸತ್ಯ ಹೇಳ, ನೀವು ಹ್ಞೂ ಅಂದ್ರೆ ಹೇಳ್ತೇನೆ, ಹಿಂಗ್ ಕುಂತ್ರ ಆಗಲ್ಲ ನಮಗೆ. ನಾ ಹೇಳೋದಕ್ಕೆಲ್ಲ ಹ್ಞೂ ಅಂತೀರಾ? ಹ್ಞೂ ಅಂತೀರಿ? ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರೆ ಹ್ಞೂ ಅನ್ರ ಮರೇ, ಏನಾಗಲ್ಲ. ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರೆ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತಾಗಿರೋ ಶೇಪ್ ಕೊಟ್ಟು ಭೂಮಿ ಮೇಲೆ ಕಳ್ಸಿರ್ತಾನಂತ. ಆದ್ರೆ ಈಕಿ ವಿಷಯದಾಗ ಆಗಿದ್ದ ಬೇರೆ.
ಏನಾಗೈತಿ?
ಬ್ರಹ್ಮ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡ, ಇದಕ್ಕೆ ಜೀವ ತುಂಬಿದ, ಮಸ್ತಾಗಿರೋ ಶೇಪ್ ಕೊಟ್ಟ, ಅವನವನು ಇದನ್ನ ಗಂಡು ಮಾಡ್ಬೇಕು ಹೆಣ್ಣು ಮಾಡ್ಬೇಕು ತಿಳಿಯಾರ್ದ ಬಿಟ್ಟ.
ತಗೊಂಡ, ತುಂಬಿದ, ಶೇಪ್ ಕೊಟ್ಟ. ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತಿ? ಇವತ್ತು ಅಲಮೇಳದಾಗ ಇಷ್ಟು ಮಂದಿ ಸೇರ್ಯಾರಲ್ಲ, ಅದ್ರಾಗ ಆಲ್ಮೋಸ್ಟ್ ಆಲ್ ಗಂಡಸರು ಮಾಡಿ ಮ್ಯಾಗ ಹತ್ತು ಕುಂತಾರಲ್ಲ,
ಸರಿ ಅಲ್ಲ, ಕುಂತಾರಲ್ಲ, ಇನ್ನೇನ್ ಜಿಯಾಕ್ ರೆಡಿ ಅದಾರ ಅವರು.
ಯಾಕಂತ ಮಾಡಿ?
ಅಯ್ಯೋ, ಜಾತ್ರೆಗೆ ಬಂದಾರ ಪ್ರೋಗ್ರಾಮ್.
ಆಹಾ, ನನ್ನ ಬ್ಯೂಟಿ ನೋಡಾಕ.
ಬ್ಯೂಟಿ ಅಂತ ಬ್ಯೂಟಿ, ಈ ಬ್ಯೂಟಿ ಹಳೆ ಕಡೆಗೆ ಸಗಣಿ ಹಚ್ಚಿ ಹಿಂಗ್ ಒರೆಸ್ಬೇಕು ಇದಕ್ಕೆ ಹಿಂಗ.
ಇಲ್ಲಿ ಬಾಯಿಲಿ, ನನ್ನೊಂದು ಸರ್ತಿ ಮ್ಯಾಗಿಂದ ಕೆಳಗ್ ತನಕ ನೋಡು, ಹಾಗೆ ಕೆಳಗಿಂದ ಮೇಲ್ ತನಕ ನೋಡು.
ಆ ಆ ಆ
ನನ್ನ ನೋಡಿದ್ರೆ ನನಗೆ ಕಚ್ಚಿ ಕಚ್ಚಿ ತಿನ್ಬೇಕು ಅನ್ಸಂಗಿಲ್ಲ.
ಕಚ್ಚಿ ಕಚ್ಚಿ ನಿನ್ನ ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸ್ಬಿಡ್ಬೇಕು ಅನ್ಸತ್ ನೋಡು.
ಹ್ಮ್ ಹ್ಮ್
ಯಾಕ್ ನಗ್ತಿ? ಏ, ಯಾಕ್ ನಗ್ತಿ ಹೇಳ? ಏಯ್, ಯಾಕ್ ನಗ್ತಿ ಹೇಳ? ಏಯ್, ಯಾವ್ದು ಹುಚ್ಚ?
ಯವ್ವಾ!
ಏಯ್, ಹುಚ್ಚನ ಕಡ್ದ ತಾನೆ?
ನಿನ್ನ ಕೈಯಾಗ ಮಚ್ಚಿಂದ ಕೊಚ್ಚಕ್ ಆಗಂಗಿಲ್ಲ ಬಿಡು, ನಿನ್ನ ಮಚ್ಚ ಮಂಡಾಗ್ಯದ.
ಯಾಕ? ಏಯ್, ನನಗೆ ಹಿಂಗಂತೀರಿ?
ಯವ್ವ, ನನ್ನ ಗಂಡ ಹೊಡಿತಾನ ಯಕ್ಕ, ಹೊಡಿತಾನ ಯವ್ವ.
ಹೊಡೆದ್ನಣ್ಣ ನಾನು? ಹೊಡೆದ್ನ ಸರ್ ನಾನು? ಅಕ್ಕ ಹೊಡೆದ್ನ ಅಕ್ಕ ನಾನು? ಇವ ಅಕ್ಕ ಹ್ಞೂ ಅಂತಾಳಲ್ಲ, ಎಂತ ಪಡ್ಪೋಸಿ ಇರಬಾರ್ದು ಇವರು. ಈ ಹೆಂಗಸ್ರ ಇಷ್ಟು ಸಾರ್, ಗಂಡಸ್ರ ಅವ್ರು ಮುಟ್ಟೆ ಇರಲ್ಲ. ಗೌಡ್ರ ನನ್ ಗಂಡ ಸೊಂಟ ಮುರಿದಾರೆ ಗೌಡ್ರ, ಗೌಡ್ರ ನನ್ ಗಂಡ ಕುತ್ತಿಗೆ ಈಚೆಗೆ ತನ್ರಿ ಗೌಡ್ರ ಅಂತ ಊರ್ ಗೌಡ್ರನ್ನ MLA ಸೇರಿಸ್ಬಿಡ್ತಾರ. ಏಯ್, ಅವೆಲ್ಲ ದಿಮಾಕ್ ಬಿಡು, ಹಸುವಾಗೈತಿ, ತಿನ್ನಕ್ ಏನ್ ಮಾಡಿಯ?
ತಿನ್ನಕ್ ಉಪ್ಪಿಟ್ಟು ಮಾಡೇನಿ.
ಉಪ್ಪಿಟ್ಟಲ್ಲ ಅದು, ನೀ ಮಾಡಿದ್ರೆ ಕಾಂಕ್ರೀಟ್ ಇದ್ದಂಗ ಇರುತ್ತದ.
ಹೌದು, ನಾವ್ ಮಾಡಿದ್ರೆ ಕಾಂಕ್ರೀಟ್, ಮಕ್ಳ ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟೇನ?
ನೀ ಏನೇ ಹೇಳು, ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ. ಏಯ್ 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 ಏಯ್, ಏ ರಾಗಿ.
ಶೋಭಾ ಹೇಳಿದಳಕಿ. ಏ ಶೋಭಾ.
ಏಯ್.
ಯಾವಾಗ ಶೋಭಾ?
ಏಯ್.
ಏಯ್.
ಏಯ್ ಏಯ್.
ಶೋಭಾ.
ಏಯ್ ಏಯ್. ಹೊಳ್ಳಂಬಳ್ಳ ಹೊಳ್ಳಂಬಳ್ಳ ಶೋಭಾ ಶೋಭಾ ಅನ್ಬೇಡ.
ಯಾಕ?
ಇಲ್ಲಿ ಯಾರಾದ್ರೂ ಶೋಭಾ ಅಂತ ಬಂದಿರೋದು, ಅವ್ರ ಗಂಡು ಕುಡ್ದು ಇಲ್ಲಿ ನಿಂತಿರೋದು, ನಾ ಹಿಂಗ್ ಹೋಗ್ಬೇಕಾದ್ರೆ ನಾಯಿ ಹೊಡ್ದಂಗ್ ಹೊಡಿಯೋದು. ಆ ಶೋಭನ್ ಸುದ್ದಿ ಬಿಟ್ಟು ಬಿಡು, ಹೇಳ್ತೀನಿ.
ಶೋಭನ್ ಗಂಡ ನಿಮಗ್ ಹೊಡೆದ್ರು ಹೊಡೆದ, ನನಗ್ ಮಾತ್ರ ಹೊಡೆಯಂಗಿಲ್ಲ.
ಹಾ. ಯಾಕ?
ಹಂಗ ಕರೆದು ಮುತ್ತು ಕೊಡ್ತಾನ.
ಹೆಂಗೆ ಕಳ್ಳ ಎಲ್ಲ ಶೋಭನ್ ಗಂಡ ಅನ್ಸತ್ತೆ, ಎಲ್ಲ ಕೇಕಿ ಹೊಡಿತಿರಲ್ಲ ನೀವು. ಮತ್ತೆ ಕೊಡ್ತದೆ. ಏಯ್! ಅವೆಲ್ಲ ದಿಮಾಕ್ ಬಿಡು. ಉಪ್ಪಿಟ್ಟಿಗೆ ನಂಚ್ಕೊಳಕ್ ಏನ್ ಮಾಡಿಯ?
ಉಪ್ಪಿಟ್ಟಿಗೆ ನೆಂಚ್ಕೊಳಾಕ ಮೂರ್ ತರ ಚಟ್ನಿ ಮಾಡೇನಿ.
ಹಾ. ಹೆಂಗ್ ಸರ್, ನನ್ನ ಹೆಂಡತಿ ಬರೀ ಉಪ್ಪಿಟ್ಟಿಗೆ ಮೂರ್ ತರ ಚಟ್ನಿ ಮಾಡೋಣಂತೆ. ನಿಮ್ಮ ಹೆಂಡತಿ ಹಿಂಗ ಮಾಡ್ತಾಳ? ಪಾಪ ಊಟಕ್ಕೆ ಹಾಕ್ತಾಳೆ ಇಲ್ಲ ಯಾರಿಗೂ ಸರ್. ಸರ್ ಎದರಿಕೆ ಇಡ್ಬೇಕು ಸರ್ ಹೆಂಡತಿ ಅಂದ್ರೆ. ಹೆಂಡತಿ ಗಂಡ ಮನೆ ಬಂದ್ರೆ ಸಾಕು, ಘಟ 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 ನಡುಗ್ಬೇಕು. ನೋಡಿ ಸರ್, ಇವಾಗ ಹೆಂಗ್ ತೋರಿಸ್ತೀನಿ. ಓಯ್.
ಗಡ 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 ಗಡ.
ಏಯ್, ಆ ಮೂರ್ ತರ ಚಟ್ನಿ ಯಾವಂತ ಸರ್ ಹೇಳ ಅವ್ರಿಗೆ.
ಮೂರ್ ತರ ಚಟ್ನಿ.
ಹಾ, ಹೇಳ ಅಂಕಲ್ಗೆ.
ಸರ್, ಮೂರ್ ತರ ಚಟ್ನಿ ಸರ್.
ಹಾ, ಹೇಳು ಹೇಳು.
ನಿನ್ನೆದು ಮೊನ್ನೆದು ಇವತ್ತಿಂದು.
ಹಳ್ಸಿತ್ತು ಹಳ್ಸಿತ್ತು.
ಏಯ್! ಯಾಕ ಈಗಿನ ಕಾಲದಾಗ ಗಂಡಗೆ ಹೆಣ್ಣಿಗೂ ಸಮಾನತೆ ಐತಿಲ್ಲೋ? ಐತಿಲ್ಲೋ?
ಅವ್ರಿಗೆ
ಎಲ್ಲ ಕೆಲಸ ನಾವೇ ಮಾಡ್ಬೇಕೇನು? ಬೆಳಗ್ಗೆ ಎದ್ದು ಅಂಗಳ ಸಾರಿಸಿ, ಸ್ನಾನ ಮಾಡಿ, ತಿಂಡಿ ರೆಡಿ ಮಾಡಿ, ನಿಮ್ಮ ಮಕ್ಕಳು ಅಂಡು ತೊಳೆದು ನಿಮ್ಮದು ಹೇಳ ಮಟ್ಟ ಕೇಳು.
ಏ, ನಮ್ದೆಲ್ ತುಳಿತೀರಿ? ಹಾ.
ನಿಮ್ ಬಟ್ಟಿ ಬರ್ರಿ ಹೋಗುದು, ನಿಮ್ಮನ್ನ ರೆಡಿ ಮಾಡಿ ಆಫೀಸಿಗೆ ಕಳಿಸ್ತೀವಿ. ಈಗಿನ ಕಾಲದಾಗ ಗಂಡುಗೂ ಹೆಣ್ಣಿಗೂ ಸಮಾನತೆ ಐತಿ. ಇವತ್ತು ತಿಂಡಿ ನೀವೇ ಮಾಡ್ಕೊಂಡ್ ತಿನ್ರಿ.
ಹೌದು ಸರ್, ಈ ಹೆಂಗಸರೆಲ್ಲ ಸೇರ್ಕೊಂಡು ಗಂಡು ಹೆಣ್ಣಿಗೂ ಸಮಾನತೆ ಬೇಕು ಅಂದು ಮನೆಗೊಂದೊಂದು ಬೀದಿಗೊಂದೊಂದು ಸ್ತ್ರೀ ಸಂಘ ಸ್ತ್ರೀ ಸಂಘ ಅಂತ ಮಾಡ್ಕೊಂಡು ಇವ್ರು ಅಮಾಸಿಗೊಂದು ಹುಣ್ಣಿಮೆಗೊಂದು ರೇಷ್ಮೆ ಸೀರೆ ತಗೊಂಡೆ, ತಾಲೂಕ್ ತಗೊಂಡೆ, ಬೆಂಡೋಲಿ ತಗೊಂಡೆ, ಬ್ಲೌಸ್ ಪೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ಕಾಗ್ಲಾರ್ದ ನಮ್ಮಂತ ಗಂಡಸರ ಜೀವನ ಹಾಳಾಗೋಗಿತ್ತು ಅಣ್ಣ. ಮತ್ತೇನಾತು ಅಣ್ಣ? ಇವಾಗ ಏನ್ ಮಾಡಬೇಡಿ ಸುಮ್ಮನೆ. ಈ ಟೈಮ್ನಾಗ ಗದ್ದಲ ಎಬ್ಸಕ್ ಹೋಗ್ಬೇಡ್ರಿ ಬಿಡ್ರಿ.
ಸರ್ ಸರ್ ಬೇಡ ಬಿಡ್ರಿ ಸರ್, ಆಮ್ಯಾಗ ಸರ್.
ಸ್ಕಿಟ್ ಮುಗಿಲಿ ಸರ್. ಆಯ್ತಾರ.
ಹಾ.
ಆಯ್ತ ಆಯ್ತು, ಸೆಟ್ಲ್ ಆದ್ರ ಈ ಕೆಲಸ ಮೊದ್ಲೇ ಮಾಡ್ಬಿಟ್ರೆ ಆಗ್ಬಿಡೋದನ. ಓಕೆ, ರೆಡಿ ಅನ್ಪ. ನೀವು ರೆಡಿ ಅಂದ್ರೆ ಸ್ಟಾರ್ಟ್ ಮಾಡ್ತೇವೆ ನೋಡು. ಏಯ್, ಕಟ್ ಮಾಡು ಕಟ್ ಮಾಡು. ಏ, ನೀವು ವಾಂತಿ ಮಾಡಿದ್ರೆ ನಾವು ಕಂಗ್ರಾಟ್ಸ್ ಹೇಳೋದಿಲ್ಲ.
ಸರಾಯ್ ಕುಡಿದ್ ಬಂದಿ.
ಹೌದು.
ಮದ್ವೆದ ಪ್ಯಾಳಗ ಹೇಳಿನಿ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗೆ ಬಾಟ್ಲಿ ಹಾಕೋ ಗಂಡ್ಸಂದ್ರ ಆಗದು ಅಂದಕ್ಕೆ ನೀ ಏನಂದಿ?
ಏನಂದೆ?
ನಾ ಬಾಟ್ಲಿ ಹಾಕುದೇ ಇಲ್ಲ, ಅದ್ರ ವಾಸನೆ ನೋಡಿಲ್ಲ ಅಂದಿ.
ಹಾ.
ಈಗ ಬಾಟ್ಲಿಯಾಗಿನ ಬಚ್ಚ ನೀರು ಕುಡಿಯಕತ್ತಿ. ಮದ್ವೆದ ಹೊಸರ್ಗ ಹ್ಯಾಂಗಿದ್ದಿ?
ಹೆಂಗಿದೆ?
ಆ ಬಾಟ್ಲಿ ಗತಿ ಸಪೂರಿ. ಈಗ ಊದಕತ್ತಿ ಈ ಹೊಟ್ಟಿ ಗಡಿಗೆ ಇದ್ದಂಗಿದ್ದ ಹಾವಾಗೈತಿ ಹಾವು.
ಅದು ನಿಮ್ಮ ತಾಳಿ ಕಟ್ಟಿದ ಮೇಲೆ ಆಗೈತೆ ಯಾವ ಅಣ್ಣ. ನೀವ ಗಂಡಸ್ರು ಹೇಳ್ರಿ, ಇಲ್ಲಿ ನೀವು ಇಲ್ಲಿ ಮಾತಾಡೋದ ನಿಲ್ಲಿಸ್ವಲ್ರಿ, ನಮ್ಗೆ ಇಲ್ಲಿ ಮಾಡಕ್ಕೂ ಆಗ್ವಲ್ದಣ್ಣ. ಹೆಂಗೆ ಹಿಂಗ್ ಮಾಡಿದ್ರೆ?
ಸರ್, ಏನ್ ಗೊತ್ತಾ?
ಹಾ.
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಕೇಳಿ.